ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕು. ಇದು ಕೊನೆಯ ಅವಕಾಶ ಈ ಸರ್ಕಾರಕ್ಕೆ. ಸರ್ಕಾರದ ನಮ್ಮದೇ ಪಕ್ಷದ ಸರ್ಕಾರ ಇದೆ. ನಾನು ಪಕ್ಷದ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ. ನಾನು ಮತ್ತೆ ಆಗ್ರಹ ಪಡಿಸ್ತಾ ಇದ್ದೇನೆ, ತಕ್ಷಣ ಗೃಹ ಸಚಿವರು, ಉಸ್ತುವಾರಿ ಮಂತ್ರಿಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬೇಕು, ಪರಿಸ್ಥಿತಿಯನ್ನು ಅವಲೋಕಿಸಬೇಕು. ಯಾವಾಗ ಪ್ರಚೋದನಕಾರಿಯಾಗಿ ಭಾಷಣ ದ್ವೇಷದ ಭಾಷಣಗಳನ್ನು ಮತ್ತೆ ಮತ್ತೆ ಪುನರಾವರ್ತನೆ ಮಾಡ್ತಾ ಇದ್ದ ಕಾರಣ ಈ ಕೊಲೆಯಾಗಿದೆ. ನಿನ್ನೆ ಬಜ್ಪೆಯಲ್ಲಿ ಮಾತಾಡಿದಂತಹ ಒಬ್ಬ ಕೋಮುಕೃಮಿಯೊಬ್ಬ ನೇರವಾಗಿ ಈ ಕೊಲೆಗೆ ಸ್ಕೆಚ್ ಹಾಕಿದ್ದಾನೆ. ನಾಳೆ ನೋಡ್ತಾ ಇರಿ, ಅದು ನಮ್ಮ ಕೈಯಲ್ಲಿದೆ ಅಂತ ನೇರವಾಗಿ ಜರೆದಿದ್ದಾನೆ. ಅಷ್ಟು ಜನರ ಎದುರಲ್ಲಿ ನೇರವಾಗಿ ಸೂಚನೆಯನ್ನು ಕೊಟ್ಟಿದ್ದಾನೆ. ಈ ಕೊಲೆಗೆ ಪ್ರಮುಖ ಕಾರಣ ಆರೋಪಿ ಅದೇ ಶ್ರೀಕಾಂತ್ ಶೆಟ್ಟಿ, ಆತನನ್ನು ತಕ್ಷಣ ಬಂಧಿಸಬೇಕು. ಭರತ್ ಕುಂಬ್ಡೇಲೊಬ್ಬ ಇನ್ನೊಬ್ಬ, ಈತನು ಈ ಕೊಲೆಗೆ ಸ್ಕೆಚ್ ಹಾಕಿದವ, ಇದು ಪ್ರತೀಕಾರ ಅಂತ ಹೇಳಿ. ಮತ್ತೆ ಮತ್ತೆ ಈ ಸಂದರ್ಭದಲ್ಲೆಲ್ಲ ನಾವು ಸರ್ಕಾರವನ್ನು, ಪೊಲೀಸ್ ಇಲಾಖೆಯನ್ನು ಆಗ್ರಹಪಡಿಸಿದೆವು, ಅವರನ್ನು ಬಂಧಿಸಿ ಆರೋಪಿಗಳನ್ನು ಅಂತ. ಸರ್ಕಾರ ಈಗ ಎಚ್ಚೆತ್ತುಕೊಳ್ಳದಿದ್ದರೆ ಮತ್ತೆ ಇದನ್ನು ಕಾಪಾಡುವವರು ಯಾರೂ ಇಲ್ಲ ಈ ಜಿಲ್ಲೆಯಲ್ಲಿ. ಅದಂತೂ ನಾನು ಹೇಳ್ತಾ ಇದ್ದೇನೆ. ಅಮಾಯಕರು, ರಿಕ್ಷಾ ಚಾಲಕರು, ಪಿಕಪ್ ಚಾಲಕರು ಮನೆಯಿಂದ ಹೊರಗೆ ಬರದ ಸ್ಥಿತಿ ಇದೆ. ದಿನದ ಹೊಟ್ಟೆಪಾಡಿ ಊಟಕ್ಕಾಗಿ, ಅನ್ನಕ್ಕಾಗಿ ಹೊರಗೆ ಬರುವಂತಹ ಈ ಜನರನ್ನ ಹೇಗೆ ರಕ್ಷಿಸಬೇಕು ನಮಗೆ ಅರ್ಥ ಆಗ್ತಾ ಇಲ್ಲ. ಅತ್ಯಂತ ನೋವಾಗ್ತಾ ಇದೆ. ನಾವು ಸರ್ಕಾರದ ಒಂದು ಭಾಗವಾಗಿ ನಿಲ್ಲಕ್ಕೆ ನಮಗೆ ಬಹಳ ನೋವಿಂದ ಹೇಳ್ತಾ ಇದ್ದೇನೆ. ಈ ಕೊಲೆಯ ಸರಣಿ ಇವತ್ತಿಗೆ ಕೊನೆ ಆಗಬೇಕು. ದ್ವೇಷ ಭಾಷಣದಿಂದ ನಿರಂತರವಾಗಿ ಕಳೆದ ಒಂದು ತಿಂಗಳಿಂದ ಈ ಸುಹಾಸ್ ಶೆಟ್ಟಿಯ ಕೊಲೆಯಾದ ನಂತರ ನಡೆದಂತಹ ಸರಣಿ ಈ ಪ್ರಚೋದನಕಾರಿ ಮಾತುಗಳು, ದ್ವೇಷ ಭಾಷಣಗಳು, ಇದಕ್ಕೆಲ್ಲ ಹೇತುವಾಗಿ ಮತ್ತೆ ನಡೆದು ಇದು ಮುಂದುವರಿಯಲೂಬಹುದು. ಇದರಿಂದಾಗಿ ನರಸಿಂಹ ಮಾಡಿ ಎಂಬಾತ, ಶ್ರೀಕಾಂತ ಶೆಟ್ಟಿ, ಭರತ್ ಕುಂಬ್ಡೇಲ್ ಇಂತಹ ಕೊಲೆ ಆರೋಪಿಗಳು ಇವರೆಲ್ಲ ನೇರವಾಗಿ ಈ ಕೊಲೆಯಲ್ಲಿ ಶಾಮೀಲಾಗಿದ್ದಾರೆ. ಈ ಅಮಾಯಕನನ್ನು ಕೊಚ್ಚಿಕೊಂದಿದ್ದಾರೆ. ನೋಡಿ, ಯಾವ ರೀತಿ ರಿಕ್ಷಾ ಚಾಲಕರು ಬಾಡಿಗೆ ಕೊಡಬೇಕು, ಯಾವ ರೀತಿ ಪಿಕಪ್ ಚಾಲಕರು ಅವರ ಹೆಂಡತಿ ಮಕ್ಕಳನ್ನು ಸಾಕಬೇಕು, ನಮಗೊಂದು ಅರ್ಥ ಆಗ್ತಾ ಇಲ್ಲ. ಸರ್ಕಾರ ತಕ್ಷಣ ಗೃಹ ಇಲಾಖೆ ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಶೇಷ ನಿಗಾ ವಹಿಸಿ ಯಾರೆಲ್ಲ ಪ್ರಚೋದನಕಾರಿ ಮಾತಾಡ್ತಾರ, ಯಾರೆಲ್ಲ ದ್ವೇಷ ಭಾಷಣದ ಮೂಲಕ ಎತ್ತಿ ಕಟ್ತಾರ, ಸಮುದಾಯಗಳ ಬಗ್ಗೆ ದ್ವೇಷದ ಮುಖಾಂತರ ಕೊಲೆಗೆ ಯಾರೆಲ್ಲ ಹೇತು ಆಗ್ತಾರ ಅವರನ್ನೆಲ್ಲ ಹೆಡೆಮುರಿ ಕಟ್ಟಬೇಕಾದಂಥ ಅಗತ್ಯ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ಕೊಲೆ ಸರಣಿ ಇವತ್ತಿಗೆ ಕೊನೆ ಆಗಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ಸಾಮರಸ್ಯದ ಮುಂದುವರಿಬೇಕಾದ್ರೆ ದ್ವೇಷ ಭಾಷಣ ಮಾಡುವವರು ಯಾರಿದ್ದಾರ, ಪ್ರಚೋದನಕಾರಿಯಾಗಿ ಮಾತಾಡುವ ಯಾರಿದ್ದಾರ, ಅಮಾಯಕರನ್ನು ಕೊಂದವರು ಯಾರಿದ್ದಾರ, ಅವರನ್ನು ಹೆಡೆಮುರಿ ಕಟ್ಟಬೇಕು ಅಂತ ಹೇಳಿ ಈ ಮೂಲಕ ನಾನು ಆಗ್ರಹ ಪಡಿಸ್ತೇನೆ.